ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಐವತ್ತಾರು. ಎರಡು ದಿನ ಮೆಲ್ಲಗೆ ಉರುಳಿದವು. ಅನನ್ಯಾಳ ಎಣಿಕೆಯಂತೆ ಮೈಥಿಲಿಯ ಆರೈಕೆಯಲ್ಲಿ ತೊಡಗಿದ್ದ ವಸಿಷ್ಠ ಹೊರಗಿನ ಚಿಂತೆ ಬಿಟ್ಟಿದ್ದ. ಶಿವ ಕೂಡ ಬೆಂಗಳೂರು ತೊರೆದು ಹೋಗಿದ್ದ. ಆದರೆ ವಸಿಷ್ಠ ಮಾತ್ರ ಕೈಕಟ್ಟಿ ಕೂತಿರಲಿಲ್ಲ. ಅವನ ಮಡದಿಯ ಜೊತೆಗೆ ಅವನ ಹೃದಯವಿದ್ದರೆ ಅವನ ಮೆದುಳು ಎಲ್ಲ ಕಡೆಗೂ ಓಡುತ್ತಿತ್ತು. ಯಾಕೆಂದರೆ ಅವನು the great Vasishtha. ರೀ ಎಂದು ಬೆಳಗ್ಗೆಯೇ ರಾಗ ತೆಗೆದಳು ಮೈಥಿಲಿ. ಆಗಿನ್ನೂ ಆರು ಗಂಟೆ. ಏನು ಎಂದ ಕಣ್ಮುಚ್ಚಿಯೇ. ಅದು ಅದು ನಾನು ಕೆಳಗೆ ಹೋಗ್ತೀನಿ ಎಂದಳು ಮೆಲ್ಲಗೆ. ಮೊನ್ನೆಯಿಂದ ಅವಳನ್ನು ರೂಮಿಂದ ಆಚೆಗೆ ಬಿಟ್ಟಿಲ್ಲ ಅವ. ತೆಗೆದೆರಡು ಬಿಡ್ತೀನಿ ರೀ, ಸುಮ್ಮನೆ ಮಲ್ಕೋ ಎಂದು ಅವಳನ್ನು ಸೇರಿಸಿಕೊಂಡು ಬೆಡ್ಶೀಟ್ ಎಳೆದುಕೊಂಡ. ಅವ್ವಾ, ಎರಡು ದಿನದಿಂದ ಮಲ್ಗಿ ಮಲ್ಗಿ ನನಗೆ ಬೇಜಾರಾಗಿದೆ, ಪ್ಲೀಸ್ ರೀ, ಏನು ಕೆಲಸ ಮಾಡಲ್ಲ, ಕೇವಲ ಅಲ್ಲಿಂದ ಇಲ್ಲಿಗೆ ಓಡಾಡ್ತೀನಿ ಅಷ್ಟೆ, ಹೂ ಕೀಳ್ತೀನಿ, ದೇವರ ಪೂಜೆ ಮಾಡ್ತೀನಿ, ಪ್ಲೀಸ್ ರೀ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು ಅವನ ಒಲಿಸುವ ಸಲುವಾಗಿ. ಏನು ಬೇಡ ರೀ, ನಂಗೊತ್ತು ನೀನಲ್ಲಿ ಏನು ಮಾಡ್ತೀಯಾ ಅಂತ, ಸುಮ್ಮನೆ ಮಲ್ಕು ಎಂದು ಮತ್ತಷ್ಟು ಬಿಗಿಯಾಗಿ ತಬ್ಬಿದ. ರೀ ಪ್ಲೀಸ್ ರೀ, ನಾನು ಏನು ಕೆಲಸ ಮಾಡಲ್ಲ, ಸುಮ್ಮನೆ ಓಡಾಡ್ತೀನಿ ಅಷ್ಟೇ ಎಂದು ಪದೇ ಪದೇ ಅವನ ಮುಖವ ಮುದ್ದಿಸಿದಳು. ಬೇಡ ಅನ್ನಲ್ಲ ಎಂದ ಒರಟಾಗಿ ಹೇಳಲು ಸುಮ್ಮನಾದಳು. ಒಂದೈದು ನಿಮಿಷಗಳ ನಂತರ ಒಂದೇ ಕಣ್ಣು ತೆರೆದು ನೋಡಿದ. ಮುಸು ಮುಸು ಮಾಡುತ್ತಾ ಮಲಗಿದ್ದಳು. ಓಡಾಡಿಕೊಂಡು ಕೆಲಸ ಮಾಡುವವಳಿಗೆ ಒಂದೇ ಕಡೆಯಲ್ಲಿ ಕುಳಿತುಕೊಳ್ಳಲು ಹಿಂಸೆಯಾಗಿತ್ತು. ಹೆಂಡ್ತಿ ಹೆಂಡ್ತಿ ಎಂದ ಅವಳಂತೆಯೇ ಮೆಲ್ಲಗೆ. ಹಾಂ ಎಂದಳು ಮುನಿಸಲ್ಲೇ. ಅಲ್ವೇ, ಈಗಲೇ ಎರಡು ದಿನ ಒಂದೇ ಕಡೆಯಲ್ಲಿ ಇರೋಕ್ಕಾಗಲ್ಲ ಅಂತಿದೀಯ, ಮುಂದೆಗೆ ಎಂದ ತುಂಟತನದಲ್ಲಿ. ಮುಂದೆ ಆದರೆ ನಾನು ಯಾವಾಗಲೂ ಒಂದೇ ಕಡೆ ಇರಲ್ಲಪ್ಪ ಎಂದಳು ಮುದ್ದಾಗಿ. ಅವನ ಮಾತಿನ ಅರ್ಥ ಅವಳಿಗೆ ಅರ್ಥ ಆದಂತಿಲ್ಲ. ಲೇ ದಡ್ಡು, ನನಗೆ ಕಡಿಮೆ ಅಂದರೂ ಐದು ಮಕ್ಕಳು ಬೇಕು, ಆಗ ಹೇಗಿರ್ತೀಯಾ ಅಂದಿದ್ದು. ನಾನಂತೂ ನಿನ್ನ ನಡೆಯೋದಕ್ಕೂ ಬಿಡಲ್ಲ ಎಂದ ಅವಳ ನಡುವ ಜೊತೆ ಆಟವಾಡುತ್ತಾ. ಛೀ ಹೋಗ್ರಿ ಎಂದು ನಕ್ಕಳು ನಾಚಿ. ಅವನಿಗೋ ಅವಳ ನಗು ನೋಡುವುದೇ ಹಬ್ಬ. ಎಲ್ಲಿಗೆ ಹೋಗ್ಲಿರಿ, ನನ್ನ ಐದು ಹೋಟೆಲ್ ನೋಡ್ಕೊಳ್ಳೋಕೆ ಐದು ಜನ ಮಕ್ಕಳು ಬೇಕಷ್ಟೆ ಎಂದವಳು ಅವಳ ಕಾಡಿದ. ಅಬ್ಬಾ ಹೋಗ್ರಿ, ನನಗಂತೂ ಒಬ್ಬರು ಸಾಕು, ನಿಮ್ಮಂಥ ಧೈರ್ಯವಂತ, ಬುದ್ಧಿವಂತ, ಕೋಪಿಷ್ಟ, ಗರ್ವಿಷ್ಠ, ಮುದ್ದಾದ ಒಬ್ಬ ಮಗ ಎಂದು ನಕ್ಕಳು ಅವನ ಮೀಸೆ ತಿರುವಿ. ಹೋ ಯಾಕೆ, ನನಗೆ ಹೆಣ್ಣು ಮಗುನೇ ಬೇಕು, ನಿಂತರ ಮುದ್ದು ಮುದ್ದು ಪೆದ್ದು, ಆದರೆ ನಂತರ ಖಡಕ್ ಆಗಿರಬೇಕು ಎಂದು ಮುದ್ದು ಮಾಡುತ್ತಲೇ ನುಡಿದ. ನಾನು ಹೋಗ್ಲರಿ ಕೆಳಗೆ ಎಂದು ಅವನು ಒಳ್ಳೆಯ ಮೂಡಿನಲ್ಲಿ ಇರುವುದು ನೋಡಿ ಕೇಳಿದಳು. ಯಾಮಾರಿಸೋದು ನಿನ್ನ ನೋಡಿ ಕಲಿಬೇಕು ನೋಡು. ಸರಿ ಹೋಗು, ಆದರೆ ಕೆಲಸ ಮಾಡಿದ್ದು ನೋಡಿದರೆ ನಾನೇ ಕಾಲು ಮುರಿದು ಕೂರಿಸ್ತೀನಿ ಎಂದು ವಾರ್ನಿಂಗ್ ಕೊಟ್ಟ.
ಕ್ಯೂಟ್ ಗರ್ವಿಷ್ಠ, thank you ಎಂದು ಓಡಿದಳು. ಅವಳ ನಡೆಗೆ ನಕ್ಕವ ಮಲಗಿದ ಕಣ್ಮುಚ್ಚಿ. ಅಮ್ಮ ಏನು ಮಾಡ್ತಿದ್ದೀರಾ ಎಂದು ಮೊದಲು ಹೊಕ್ಕಿದ್ದೆ ಅಡುಗೆ ಮನೆಗೆ. ಅವಳ ನೆಮ್ಮದಿಯ ತಾಣವದು. ಅವರೆಕಾಳು ಉಪ್ಪಿಟ್ಟು ಮಾಡ್ತಿದ್ದೀನಿ ಕಣಮ್ಮ, ಹುಷಾರಾದ್ಯಾ ಎಂದು ನಕ್ಕರು ರೇಖಾ. ನನಗೇನಾಗಿದೆ ಅಮ್ಮ, ನಿಮ್ಮ ಚೋಟುನೇ ನನ್ನ ಕಟ್ಟಾಕಿದ್ದು. ಕೊಡಿ ನಾನು ಅಡುಗೆ ಮಾಡ್ತೀನಿ, ಎರಡು ದಿನದಿಂದ ಸಾಕಾಗಿ ಹೋಗಿತ್ತು ನನಗೆ ಎಂದವಳು ಅವರ ಕೈಯಿಂದ ಚಾಕು ತೆಗೆದುಕೊಂಡು, ನೀವು ಬೇರೆ ನೋಡಿ ಅಮ್ಮ, ಉಪ್ಪಿಟ್ಟು ಮಾಡಿ ಜೊತೆಗೆ ಪುಳಿಯೋಗರೆ ಮಾಡ್ತೀನಿ, ಉಪ್ಪಿಟ್ಟು ಕೆಲವರಿಗೆ ಇಷ್ಟ ಆಗಲ್ಲ ಎಂದು ತಾನು ಕೆಲಸದಲ್ಲಿ ತೊಡಗಲು ನಗುತ್ತಾ ಬೇರೆ ಕೆಲಸ ನೋಡಿಕೊಂಡರು ರೇಖಾ. ಅಬ್ಬಾ, ಇವಾಗೊಂಥರ ನೆಮ್ಮದಿ ಅನ್ನಿಸ್ತಿದೆ, ಕಾಫಿಗೆ ಇಡ್ತೀನಿ ಎಂದು ಉಪ್ಪಿಟ್ಟಿನ ಪಾತ್ರೆ ಇಳಿಸಿ ಉಳಿ ತೆಗೆದಿಟ್ಟು ಹಾಲು ತೆಗೆದುಕೊಳ್ಳಲು ಫ್ರಿಜ್ ಕಡೆಗೆ ನೋಡಲು ಕೈಕಟ್ಟಿ ನಿಂತಿದ್ದಾನೆ ಅವಳ ಗರ್ವಿಷ್ಠ. ರೀ ಕಾಫಿನಾ ಎಂದು ಪೆಚ್ಚಾಗಿ ನಗಲು, ಕೇವಲ ಕೆಲಸ ನೋಡ್ತೀನಿ ಅಂತ ಬಂದಿದ್ದೆ ಎಂದ ಕಂಚಿನ ಕಂಠದಿ. ಹ್ಞೂ ರೀ, ಅಮ್ಮ ಎಲ್ಲ ಮಾಡಿದ್ರು, ನಾನು ನಿಮಗೆ ಕಾಫಿ ಮಾಡೋಣ ಅಂತ ಬಂದೆ ಎಂದಳು ಭಾರದ ನಗೆ ಹೊತ್ತು. Is it ಎಂದವ ಮೆಲ್ಲಗೆ ಅವಳ ಬಳಿ ಹೆಜ್ಜೆ ಹಾಕಿ ಅವಳ ನಡು ಬಳಸಿದ. ಹ್ಞೂ, ಯಾಕೆ ಅನುಮಾನನಾ ಎಂದು ನಾಟಕ ಮಾಡಿ ಅವಳ ಕೊರಳ ಸುತ್ತ ಕೈ ಹಾಕಿ, ರೀ ಅದು ಮತ್ತೆ ಎಂದು ಮಾತು ಮರೆಸಲು ನೋಡುವಾಗ ಇನ್ನಷ್ಟು ಬಿಗಿಯಾಗಿ ತಬ್ಬಿ ಏನದು ಎಂದ. ಅದು ಏನಿಲ್ಲ, ಉಪ್ಪಿಟ್ಟು ಪುಳಿಯೋಗರೆ ಇದೆ, ನಿಮಗೆ ಏನಾದರೂ ಬೇಕಾ ಎಂದಳು ಮುದ್ದಾಗಿ. ಹ್ಞೂ, ನನಗೆ ಈ ಸ್ವೀಟ್ ಬೇಕು ಎಂದು ಅವಳ ತುಟಿ ಸವರಿ ಕಣ್ಮಿಟುಕಿಸಿದ. ಛೀ, ನಾನು ಕೇಳಿದ್ದು ತಿಂಡಿಗೆ ಎಂದು ಅವನೆದೆಗೂಡ ಸೇರಲು, ನಾನು ಟಿಫನ್ನೇ ಕೇಳಿದ್ದು, ಟಿಫನ್ ನೀನು ಮಾಡಿಲ್ಲ ಅಲ್ವಾ, ಸೊ ನನಗೆ ಈ ಸ್ವೀಟ್ ಸಾಕು ಎಂದು ಅವಳ ತುಟಿಯೆಡೆಗೆ ಬಾಗಲು ಲೋಟ ಬಿದ್ದ ಶಬ್ದಕ್ಕೆ ಇಬ್ಬರೂ ವಾಸ್ತವಕ್ಕೆ ಬಂದರು. ಹಿಂತಿರುಗಿ ನೋಡಲು ಪೂರ್ತಿ ಮನೆಯೇ ಅವರ ಮುದ್ದಾಟವ ಕದ್ದು ನೋಡುತ್ತಿದೆ. ಹೆಂಡತಿ ಕಣ್ಣಲ್ಲಿ ಏನೇನೋ ಬೀಳಿಸ್ಕೋಬೇಡ, ಕಾಫಿ ತೆಗೆದುಕೊಂಡು ಬಾ, ನಾನು ಫ್ರೆಶ್ ಆಗಬೇಕು ಎಂದು ಅವಳ ಬಿಟ್ಟು ಓಡಿದ ಗರ್ವಿಷ್ಠ. ರೀ ಹಾ ಹ್ಞೂ ಸರಿ ಎಂದು ನಾಚಿ ಹಾಲು ತೆಗೆದುಕೊಂಡು ಕಾಫಿಗೆ ಇಟ್ಟವಳೆ, ನಮಗೂ ಸ್ವೀಟ್ ಬೇಕಿತ್ತಪ್ಪ ಎಂದು ರೇಗಿಸಿದರು ವಸು. ಅಜ್ಜಿ ಎಂದವಳು ನಾಚುತ್ತಾ ಸುಮ್ಮನೆ ಏನೇನೋ ಮಾಡುತ್ತಾ ಕಣ್ತಪ್ಪಿಸಿದಳು. ಮೈಥಿಲಿ ಹುಷಾರಾದ್ಯಾ ಎಂದು ಪ್ರೀತಿಯಿಂದ ಕೇಳಿದ ಆಯುಷ್. ಹ್ಞೂ ಅಣ್ಣ, ಅದಕ್ಕೆ ಇಲ್ಲಿಗೆ ಬಿಟ್ಟಿದ್ದಾರೆ ಗರ್ವಿಷ್ಠ, ಇಲ್ಲ ಅಂದಿದ್ರೆ ಬಿಡ್ತಿದ್ರಾ ಎಂದಳು. ಅಷ್ಟರಲ್ಲಿ ಉಕ್ಕಿ ಬಂದ ಹಾಲಿಗೆ ಕಾಫಿ ಪುಡಿ ಬೆರೆಸಿದವಳು ಅವನಿಗೊಂದು ಕಾಫಿ ಲೋಟ ಕೊಟ್ಟು thank you ಅಣ್ಣ ಎಂದು ಅಲ್ಲಿಂದ ಎಲ್ಲರಿಗೂ ಕಾಫಿ ಕಪ್ ನೀಡುತ್ತಾ ನಡೆದಳು. ಒಬ್ಬರಾ ಇಬ್ಬರ, ಆ ಮನೆಯಲ್ಲಿ ಎಲ್ಲರಿಗೂ ನಗುತ್ತಲೇ ಕಾಫಿ ಕೊಟ್ಟಳು. ಆದರೆ ಅವಳ ನಗು ಕಿತ್ತುಕೊಳ್ಳುವ ಹುನ್ನಾರಕ್ಕೆ ಸಿದ್ಧ ಮಾಡಿದ್ದರು ಪಾಪಿಗಳು. ಮೈಥಿಲಿ, ಅಲ್ಲಿ ಚೂರು ನನ್ನ ಕನ್ನಡಕ ಇದೆ ತಂದು ಕೊಡಮ್ಮ ಎಂದರು ಪರಿಮಳ. ನಗುತ್ತಾ ಟೇಬಲ್ ಮೇಲಿದ್ದ ಕನ್ನಡಕ ಬಾಗಿ ತೆಗೆಯುವಾಗ ಅವಳನ್ನೇ ನುಂಗುವಂತೆ ನೋಡುತ್ತಿದ್ದ ಅದ್ವಿಕ್. ವಿರಾಟ್ಗೆ ಆದ ಗತಿ ನೋಡಿ ತೆಪ್ಪಗಾಗಿದ್ದರೂ ತನ್ನ ಕೆಟ್ಟ ಬುದ್ಧಿ ಬಿಟ್ಟಿಲ್ಲ ಅವ. ಬೇಗ ಹೋಗಿ ನಿನ್ನ ಗಂಡನಿಗೆ ಕಾಫಿ ಕೊಡಮ್ಮ ಎಂದು ಕಾಲೆಳೆದರು ವಸು. ನಾಚಿ ಅಲ್ಲಿಂದ ಹೋಗುವಾಗ ಜಾಸ್ತಿ ಸ್ವೀಟ್ ಕೊಡಬೇಡ ಕಣೆ, ಆಮೇಲೆ ಶುಗರ್ ಬಂದೀತು ಎಂದು ಜೋರಾಗಿ ಕೂಗಿದ ಆಯುಷ್. ನಾಚಿ ಅಲ್ಲಿಂದ ಓಡಿದಳು. ಅವಳ ವರಸೆಗೆ ಎಲ್ಲ ನಕ್ಕರು. ಎಷ್ಟೋ ವರ್ಷಗಳ ನಂತರ ಆ ಮನೆಯಲ್ಲಿ ನಗು ತುಂಬಿದೆ.
ಅವಳು ಬಂದಾಗ ಸ್ನಾನ ಮಾಡಿ ಟವೆಲ್ ಸುತ್ತಿಕೊಂಡು ಬಂದಿದ್ದ ವಸಿಷ್ಠ. ಅವನ ನೋಡಿ ಕಪ್ ಅವನತ್ತ ಚಾಚಿದಳು. ಯಾಕೆ ಮುಖ ಕುಂಬಳಕಾಯಿಯಾಗಿದೆ ಎಂದ ರೇಗಿಸುತ್ತಾ. ಮತ್ತೆ ತರಲೆ ನೀವು ಮಾಡಿ ನನ್ನ ಒಬ್ಬಳನ್ನೇ ಅಲ್ಲಿ ಬಿಟ್ಟು ಬಂದ್ರಲ್ಲ, ಅವರೆಲ್ಲ ನನ್ನ ಕಾಲೆಳೆದ್ರು ಗೊತ್ತಾ ಎಂದು ಹುಸಿ ಮುನಿಸು ತೋರಲು ಕಪ್ ಪಕ್ಕಕ್ಕಿಟ್ಟು ತಾನು ಕುಳಿತು ಅವಳನ್ನು ತನ್ನ ಮೇಲೆ ಕೂರಿಸಿಕೊಂಡವ, ನನ್ನ ಹೆಂಡತಿ ನನ್ನಿಷ್ಟ ಅಂತ ಹೇಳಬೇಕಿತ್ತಾ ಅಥವಾ ಅವರೆದುರೇ ಸ್ವೀಟ್ ತಗೋಬೇಕಿತ್ತಾ ಎಂದು ಕಣ್ಮಿಟುಕಿಸಿದ. ಛೀ ಬಿಡಿ ನನ್ನ, ಏನಾಗಿದೆ ನಿಮಗೆ, ಮೊದಲು ಬಟ್ಟೆ ಹಾಕ್ಕೊಳ್ಳಿ, ಹೀಗೆ ಪ್ರದರ್ಶನ ಕೊಡಬೇಡಿ ಎಂದಳು ಅವನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾ. ಅಬ್ಬಾ ಏನು ನೋಡೇ ಇಲ್ಲ ಇವಳು, ಎಲ್ಲ ಆದಮೇಲೆ ಈ ನಾಚಿಕೆ ನೋಡು ಎಂದು ಮುತ್ತಿಟ್ಟ. ರೀ ಏನಿದು ಬೆಳಗ್ಗೆ ಬೆಳಗ್ಗೆ ಏನೋ ಆಗಿದೆ ಇವತ್ತು ನಿಮಗೆ, ಇಷ್ಟೆಲ್ಲ ಮಾತಾಡಿ ನೀವು ಯಾರಾದರೂ ರೂಮ್ ಹೊರಗೆ ನಿಂತು ಕೇಳಿಸ್ಕೋತಾರೆ ಎಂದು ದೂರಿದಳು. ಇರಲಿ ಬಿಡು, ಇಲ್ಯಾರೂ ಚಿಕ್ಕವರಿಲ್ಲ ಎಂದು ನಕ್ಕವ ಅವಳ ಕೂರಿಸಿಕೊಂಡೆ ಕಾಫಿ ಹೀರಿದ. ರೀ ನಾನು ಹೋಟೆಲ್ಗೆ ಬರ್ತೀನಿ, ಮೊದಲು ಅಪ್ಪನ ನೋಡಿಕೊಂಡು ಅಲ್ಲಿಂದ ಹೋಟೆಲ್ಗೆ ಹೋಗೋಣ ಎಂದು ಬೇಡಿಕೆ ಇಟ್ಟಳು. ಬೇಡ, ಇವತ್ತು ನಾಳೆ ನಿಂಗೆ ರಜೆ, ನಾಡಿದ್ದು ಬರುವಂತೆ, ಡ್ರೈವರ್ಗೆ ಹೇಳ್ತೀನಿ ಅವರ ಜೊತೆ ಮಾವನ ಬಳಿ ಹೋಗಿ ಬಾ ಎಂದವ ಬಟ್ಟೆ ತೊಡುತ್ತಾ, ಬೇಡ ಇರು, ನಾನೇ ನಿನ್ನ ಕರೆದುಕೊಂಡು ಹೋಗಿ ಬಂದು ಆಮೇಲೆ ಹೋಟೆಲ್ ಕಡೆಗೆ ಹೋಗ್ತೀನಿ ಎಂದು ತಲೆ ಬಾಚುತ್ತಾ. ಯಾಕೆ ಎಂದಳು ಹುಬ್ಬುಗಂಟಿಕೆ. ಮತ್ತೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದರೆ ನಾನೇನು ಮಾಡಲಿ ಅದಕ್ಕೆ ಎಂದು ನಕ್ಕವ ಅವಳ ಹೆಗಲ ಮೇಲೆ ಕೈ ಹಾಕಿಕೊಂಡು ಕೆಳ ನಡೆದ. ನೀವು ನನ್ನ ಕಾಡೋದ್ರಲ್ಲೇ ಇರಿ ಎಂದು ಮೂತಿ ತಿರುವಿದಳು. ಅದೇ ನನಗಿಷ್ಟದ ಕೆಲಸ ಆಗೋಗಿದೆ ಈಗೀಗ ಎಂದು ಅವಳ ಜೊತೆ ನಡೆವಾಗ ಎಲ್ಲರ ಕಣ್ಣುಗಳು ಅವರ ಮೇಲೆಯೇ. ವಸು, ನಿನ್ನ ಮೊಮ್ಮಗಳು ಮತ್ತೆ ಟೆಂಪಲ್ ರನ್ ಮಾಡಿದರೆ ನೋಡು ಸರಿ ಇರಲ್ಲ, ಬುದ್ಧಿ ಹೇಳು ನಾನ್ಯಾರು ಅಂತ ಎಂದು ತಿಂಡಿಗೆ ಕುಳಿತ. ಹೇಳ್ತೀನಿ ಕಣೋ, ಆದರೆ ಪಾಠ ಅವಳು ನಿನಗೆ ಹೇಳ್ತಾಳೋ ನೀನು ಅವಳಿಗೆ ಹೇಳ್ತೀಯೋ ನಮಗೆ ಗೊತ್ತಾಗ್ತಿಲ್ಲ ಎಂದು ನಕ್ಕರು. ನಗುವಿನ ನಡುವೆ ತಿಂಡಿ ಮುಗಿಸಿ ಹೊರಟು ನಿಂತರು ಜೋಡಿಗಳು. ದಾದಾ ಇವತ್ತು ಬೇಗ ಬಾ, ಎಲ್ಲಾದರೂ ಆಚೆ ಹೋಗೋಣ ಎಂದು ಆಸೆಯಿಂದ ಕೇಳಿದಳು ವೈಶಿಷ್ಟ್ಯ. ಚಿನ್ನು ಇವತ್ತು ಚೂರು ಕೆಲಸ ಇದೆ, ನಾಳೆ ಎಲ್ಲ ಒಟ್ಟಿಗೆ ಹೋಗೋಣ ಎಂದನು ಅವಳ ತಲೆ ಸವರುತ್ತಾ. ಓಕೆ ದಾದಾ, ಪ್ರಾಮಿಸ್ ಎಂದು ಕೈ ಚಾಚಿದಳು. ಕೈ ಮೇಲೆ ಕೈ ಇಟ್ಟು ನಡೆದ. ಇಬ್ಬರೂ ಆಸ್ಪತ್ರೆಗೆ ಬಂದು ಜಯರಾಜ್ ಅವರನ್ನು ಮಾತನಾಡಿಸಿಕೊಂಡು ಬಂದರು. ಮೈಥಿಲಿಯ ಮನೆಗೆ ಬಿಟ್ಟವ ತನ್ನ ಕಾರ್ ತಿರುಗಿಸಿತು ಮೈಥಿಲಿಯ ಅಪ್ಪನ ಮನೆಗೆ. ಅವನು ಬಂದಾಗ ಮನೆ ಪ್ರಶಾಂತವಾಗಿತ್ತು. ಬಾಗಿಲನ್ನು ತಟ್ಟದೆ ಒಳಬಂದು ಕುಳಿತ. ಏನೋ ಕೆಲಸ ಮಾಡುತ್ತಿದ್ದ ಜ್ಯೋತಿಯವರು ಹಾಲ್ಗೆ ಬಂದಾಗ ಕೂತಿದ್ದ ಅಳಿಯನ ನೋಡಿ ಆಶ್ಚರ್ಯಗೊಂಡರು. ಏನತ್ತೆ ಕಾಫಿ ಕೊಡೋದು ಬಿಟ್ಟು ನೋಡ್ತಾ ನಿಂತು ಬಿಟ್ರಿ ಎಂದ ತುಟಿ ಕೊಂಕಿಸಿ. ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಲು ತೊಡಗಿದರು. ಎಲ್ಲಿ ನಮ್ಮ ದೊಡ್ಡತ್ತೆ ಮಾವ ಕಾಣ್ತಿಲ್ಲ ಎಂದ ನಡುಮನೆಯಿಂದಲೇ. ಅಕ್ಕ ಸಂಘದ ಮೀಟಿಂಗ್ಗೆ ಹೋಗಿದ್ದಾರೆ, ಮಾವ ಕೆಲಸಕ್ಕೆ ಹೋಗಿದ್ದಾರೆ ಎಂದರು ಮೆಲ್ಲಗೆ. I C, ನನಗೂ ಅದೇ ಬೇಕಿತ್ತು ಎಂದುಕೊಂಡವ ಸುತ್ತಲೂ ನೋಡುತ್ತಾ ಕುಳಿತ. ಕಾಫಿ ಕಪ್ ಹಿಡಿದರು. ಅವರ ಕೈಯಿಂದ ಕಾಫಿ ಕಪ್ ತೆಗೆದುಕೊಂಡು ಅವರನ್ನೊಮ್ಮೆ ನೋಡಿದ. ಇವನ್ಯಾಕೆ ಬಂದ ಎಂಬ ಭಾವ ಇತ್ತು ಅವರ ಮುಖದಲ್ಲಿ. ನಾನ್ಯಾಕೆ ಒಬ್ಬನೇ ಬಂದೆ ಅನ್ನೋ ಯೋಚನೆ ಅಲ್ವಾ ನಿಮ್ಮ ತಲೆಯಲ್ಲಿ? ಹ್ಞೂ, ನೇರವಾಗಿ ವಿಷಯಕ್ಕೆ ಬರ್ತೀನಿ ಎಂದವ ನಿಟ್ಟುಸಿರು ಬಿಟ್ಟು, ನನ್ನ ಹೆಂಡ್ತಿನ ಯಾಕೆ ದೂರ ಇಟ್ಟಿದ್ದೀರಾ? ಅವಳು ಏನು ಮಾಡಿದ್ಲು ನಿಮಗೆ? ನಿರುಪಮ ಕೋಪ ಮಾಡಿಕೊಂಡು ದ್ವೇಷ ಮಾಡೋದ್ರಲ್ಲಿ ಅರ್ಥ ಇದೆ. ಆದರೆ ನೀವು ಅವಳ ಹೆತ್ತ ತಾಯಿ. ಅವಳ ನೋವು, ಕಷ್ಟ, ಕಣ್ಣೀರು ಯಾಕೆ ನಿಮಗೆ ಕಾಣಲಿಲ್ಲ? ಕಾರಣ ಕೇಳಿದರೆ ಕೇಳ್ಕೊಂಡು ಹೋಗ್ತೀನಿ ಎಂದಾಗ ತಲೆ ತಗ್ಗಿಸಿದರು ಜ್ಯೋತಿ. ನನಗೆ ಒಂದೇ ವಿಷಯನ ಎಳೆಯೋಕೆ ಇಷ್ಟ ಇಲ್ಲ ಮಿಸಸ್ ಜಯರಾಜ್ ಅವರೇ. ಗಂಡನಿಗೆ ಆಪರೇಷನ್ ಆದರೂ ಬರದೇ ಇರುವಷ್ಟು ಅವರ ಬಗೆಗೆ ತಿರಸ್ಕಾರ ಯಾಕೆ ಅಂತ ಹೇಳ್ತೀರಾ ಎಂದ ಗಂಭೀರವಾಗಿಯೇ.
ಆಗಲೂ ಅವರದು ಮೌನವೇ. ಇವಾಗ ಹೇಳಲ್ಲ ಅಂತ ಆಯಿತು ಎಂದವ ಅಲ್ಲಿಂದ ಎದ್ದು ನಿಂತು, ಸರಿ, ನನ್ನ ಹೆಂಡತಿ ನಿನ್ನೆ ಅಳುತ್ತಾ ಅಮ್ಮನ ಪ್ರೀತಿ ನೋಡಿಲ್ಲ ಅಂದ್ಲು, ಅದಕ್ಕೆ ಕಾರಣ ತಿಳಿಯೋಣ ಅಂತ ಬಂದಿದ್ದೆ. ಆದರೆ ನೀವು ಮಾತಾಡೋಕ್ಕೂ ತಯಾರಿಲ್ಲ ಅಂದರೆ ಸರಿ, ಆದರೆ ಒಂದಂತೂ ನೆನ್ಪಿಟ್ಕೊಳ್ಳಿ, ನಿಮ್ಮಿಂದ ನನ್ನ ಹೆಂಡತಿಗೆ ನೋವಾಗುತ್ತೆ ಅಂದರೆ ಇನ್ಯಾವತ್ತೂ ನಾನು ಅವಳನ್ನು ಕಳಿಸಲ್ಲ ಇಲ್ಲಿಗೆ ಎಂದು ಇನ್ನೇನು ಹೊರಗೆ ಕಳಿಸಬೇಕು. ಬೇಡ, ಕಳಿಸಬೇಡಿ, ಅವಳನ್ನು ಈ ಮನೆಗೆ ಕಳಿಸಬೇಡಿ ಎಂದು ಅರಚಿ ಅಳುತ್ತಾ ಕುಸಿದವರು, ನನ್ನ ಮಗಳು ಅಲ್ಲಾದರೂ ನೆಮ್ಮದಿಯಿಂದ ಇರಲಿ, ಅವಳನ್ನು ಈ ನರಕಕ್ಕೆ ಕಳಿಸಬೇಡಿ ಎಂದಾಗ ಅವರೆಡೆಗೆ ಬಂದ ವಸಿಷ್ಠ, ಹೌದು, ನಾನು ಒಳ್ಳೆ ಅಮ್ಮ ಅಲ್ಲ, ಹುಟ್ಟಿ ಮೂರು ವರ್ಷ ಪ್ರೀತಿಯಿಂದ ನೋಡಿದ್ದಷ್ಟೆ, ಆಮೇಲೆ ಹ್ಞೂ ಅವಳಿಗೆ ಕೈ ತುತ್ತು ಕೊಡೋಕೆ ಆಗದೆ ಇರೋ ಅಸಹಾಯಕಿ ನಾನು. ಅಮ್ಮ ದೊಡ್ಡಮ್ಮ ಇಲ್ಲಿ ಹೊಡೆದ್ರು ಅಂತ ಆ ಪುಟ್ಟ ಮಗು ಓಡಿ ಬಂದಾಗ ಅದಕ್ಕೆ ಔಷಧ ಹಾಕದೇ ಇರುವಷ್ಟು ಕಟುಕಿ ನಾನು. ಅಮ್ಮ ಅಪ್ಪನಿಗೆ ಆಪ್ರೇಷನ್ ಮಾಡಿಸ್ತೀನಿ ಅಂತ ಆಸೆಯಿಂದ ಹೇಳಿದಾಗ ನಿನ್ನ ದರಿದ್ರನ ಮೊದಲು ದೂರ ಇಡು, ಆಮೇಲೆ ಆಪ್ರೇಷನ್ ಮಾಡಿಸುವಂತೆ ಎಂದ ಮಹಾತಾಯಿ ನಾನು. ನನ್ನೆದುರೇ ಅಕ್ಕ ನನ್ನ ಮಗಳ ಮೇಲೆ ಕೈ ಮಾಡಿ ಐರನ್ ಬಾಕ್ಸ್ ಇಟ್ಟರೂ ತಡೆಯದ ಕಲ್ಲು ಹೃದಯದವಳು ನಾನು. ಅಮ್ಮ, ನನ್ನ ಮದುವೆ ಆಯಿತು, ಬೇರೆ ಮನೆಗೆ ಹೋಗ್ತಿದ್ದೀನಿ, ಈಗಲಾದರೂ ನಗ್ತಾ ಕಳಿಸಮ್ಮ, ಇನ್ನು ಮುಂದೆ ನಿಮಗೆ ಈ ಅನಿಷ್ಟದ ಕಾಟ ಇರಲ್ಲ ಅಂದಾಗಲೂ ನಗದ ಪಾಪಿ ನಾನು ಎಂದು ಹಣೆ ಚಚ್ಚಿಕೊಂಡು ಅತ್ತವರ ಬಳಿ ಬಂದು ಒಂದು ಲೋಟ ನೀರು ಇಟ್ಟವ. ಮನಸ್ಸಲ್ಲಿ ಪ್ರೀತಿ ಇದ್ರೂ ಹೊರಗೆ ಮಾತ್ರ ಕೋಪದ ತಿರಸ್ಕಾರದ ಮುಖವಾಡ ಯಾಕಿದ್ದು ಯಾಕೆ ಅತ್ತೆ ಎಂದು ಮೊದಲ ಬಾರಿ ಅತ್ತೆ ಅಂದವನ ಮುಂದೆ ಕೈ ಮುಗಿದು, ಅವಳ ಒಳಿತಿಗಾಗಿ ಕಣಪ್ಪ, ನನ್ನ ಗಂಡ ಹಾಸಿಗೆ ಹಿಡಿದ ಮೊದಲ ವಾರದಲ್ಲೇ ನನ್ನ ಮಗಳ ಮೇಲೆ ಕೈ ಮಾಡೋಕೆ ಶುರು ಮಾಡಿದ್ಲು ನಿರುಪಮ. ನಾನು ಒಮ್ಮೆ ಅವಳ ಪರ ವಹಿಸಿದ್ದಕ್ಕೆ ಯಾರು ಇರದ ಸಮಯ ನೋಡಿ ಅವಳ ತೊಡೆಯ ಮೇಲೆ ಐರನ್ ಬಾಕ್ಸ್ ಇಟ್ಲು. ಅದಾದಮೇಲೆ ಒಂದೆರಡು ಬಾರಿ ನಾನು ಮೈಥಿಲಿ ಪರವಾಗಿ ಮಾತನಾಡಿದ್ದಕ್ಕೆ ನಾನು ಇಲ್ಲದಾಗ ಆ ಸೈಡನ್ನು ನನ್ನ ಮಗಳ ಮೇ ದೇಹದಕ್ಕೆ ಹಿಂಸೆ ಮಾಡಿ ತೀರಿಸ್ಕೊಂಡ್ಲು. ಇದನ್ನು ನೋಡಿದ ನನಗೆ ಭಯ ಆಯಿತು. ಅದಕ್ಕೆ ಅವಳ ಸಪೋರ್ಟ್ಗೆ ಹೋಗದೆ ಇದ್ದರೆ ಕೊನೆ ಪಕ್ಷ ಕಡಿಮೆ ನೋವು ಸಿಗುತ್ತೆ ಅಂತ ಮನದಲ್ಲಿ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಹೊರಗೆ ಮಾತ್ರ ಅವಳನ್ನು ಅಮ್ಮ ಅಂತ ಬಂದಾಗಲೆಲ್ಲ ದೂರ ತಳ್ಳಿಬಿಟ್ಟೆ. ನಿನ್ನ ಮದುವೆ ಆಗಿ ಸುಖವಾಗಿರ್ತಾಳೆ ಅಂತ ಗೊತ್ತಿತ್ತು, ಅದಕ್ಕೆ ಅವತ್ತು ಫೇಕ್ ಫೋಟೋ ತಂದಾಗ ಹೇಗಾದರೂ ಮಾಡಿ ಅವಳನ್ನು ಈ ಮನೆಯಿಂದ ಕಳಿಸಬೇಕು ಅಂತಾನೆ ಅವಮಾನ ಮಾಡಿದೆ ಎಂದು ಅತ್ತವರ ನೋಡಿ ಮೇಲೆದ್ದವ, ತಪ್ಪು ಮಾಡಿಬಿಟ್ರಿ ಅತ್ತೆ, ಪೂರ್ತಿ ಜಗತ್ತೇ ನಮ್ಮ ವಿರುದ್ಧ ನಿಂತರೂ ಪರವಾಗಿಲ್ಲ, ಅಮ್ಮ ಒಬ್ಬಳು ನಮ್ಮ ಜೊತೆ ಇರಬೇಕು ಅಂತ ಆಸೆ ಪಡ್ತಾರೆ ಎಲ್ಲ. ಮೂರನೇವರಿಗೆ ಹೆದರಿ ನನ್ನ ಹೆಂಡತಿಗೆ ಪ್ರೀತಿ ಸಿಗದೆ ಇರೋ ಥರ ಮಾಡಿಬಿಟ್ರಿ, ತಪ್ಪಲ್ಲ ಅಪರಾಧ, ಅಮ್ಮನ ಪ್ರೀತಿ ಕೊಡದೆ ಉಳಿದದ್ದು ಅಪರಾಧ ಎಂದವ ಮತ್ತೊಂದು ಕ್ಷಣ ಅಲ್ಲಿ ನಿಲ್ಲದೆ ನಡೆದ. ಕಾರು ಓಡಿಸುತ್ತಿದ್ದವನ ತಲೆಯ ತುಂಬ ಇದ್ದದ್ದು ನಿರುಪಮ. ತನ್ನ ಹೆಂಡತಿಗೆ ಸಿಗಬೇಕಿದ್ದ ಅಷ್ಟು ಪ್ರೀತಿ ಕಸಿದುಕೊಂಡವಳಿಗೆ ಯಾವ ಶಿಕ್ಷೆ ನೀಡಬೇಕೆಂದು ಯೋಚಿಸುತ್ತಲೇ ಹೋಟೆಲ್ ತಲುಪಿದ. ಮುಂದಿನ ದಿನದ ಬಗ್ಗೆ ಒಂದಷ್ಟು ತಯಾರಿ ಮಾಡಿದವ ಸಂಜೆ ಆರಕ್ಕೆ ಮನೆ ತಲುಪಿದ. ಏನ್ರಿ ಬೇಗ ಬರಲ್ಲ ಅಂದು ಇಷ್ಟು ಬೇಗ ಬಂದಿದ್ದೀರಾ ಎಂದ ಮಡದಿಗೆ ನಗು ನೀಡಿದ. ಅವನ ನಿರ್ಜೀವ ನಗು ನೋಡಿ, ಯಾಕ್ರಿ ಬೇಜಾರಲ್ಲಿದ್ದೀರಾ, ಏನಾಯಿತು ಎಂದಳು.
ಏನಿಲ್ಲ, ತಲೆನೋವು, ಊಟಕ್ಕೆ ಎಬ್ಬಿಸು, ಅಲ್ಲಿವರೆಗೂ ಯಾರೂ ಡಿಸ್ಟರ್ಬ್ ಮಾಡಬೇಡಿ ಎಂದು ಹಾಸಿಗೆಯ ಮೇಲೆ ಮಲಗಿದ. ಮಲಗಿ ಒಂದೈದು ನಿಮಿಷದಲ್ಲಿ ಅವನ ಹಣೆಯ ಮೇಲೆ ತಣ್ಣನೆ ಸ್ಪರ್ಶ ಆಗಲು ಕಣ್ತೆರೆದ. ಅವನ ಪಕ್ಕ ಕುಳಿತು ಹಣೆಗೆ ಬಾಮ್ ಹಚ್ಚಿ ನೀವುತ್ತಿದ್ದಳು ಅವನ ಮಡದಿ. ಮತ್ತೆ ಕಣ್ಮುಚ್ಚಿ ಮಲಗಿದ. ರಾತ್ರಿ ಊಟವೂ ನೀರಸವಾಗಿ ಮುಗಿಯಿತು. ಯಾರೋ ಮೂರನೆಯವರ ಮಾತಿಗೆ ತನ್ನ ಮಗಳನ್ನೇ ದೂರ ಮಾಡಿದ ನೆನೆದವ ತಲೆ ನಿಜವಾಗಿಯೂ ಸಿಡಿತಿತ್ತು. ಅದರ ಜೊತೆ ಸೇರಿದ್ದು ಇನ್ನೊಂದು ಚಿಂತೆ, ತನ್ನಮ್ಮನೊಂದಿಗೆ ಹಾಗೆ ಆಗಿದ್ದರೆ ಎಂದು. ಅದೇ ಯೋಚನೆಯಲ್ಲಿ ಮೈಥಿಲಿಯ ಕಾಡದೆ ಮಲಗಿದ. ಅವಳು ಅದರ ಬಗ್ಗೆ ಹೆಚ್ಚು ಕೆಣಕಲಿಲ್ಲ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಎಲ್ಲ ಕಡೆಯೂ ಕತ್ತಲು ನಿಶ್ಶಬ್ದ ಆವರಿಸಿದ್ದಾಗ ಹ್ಯಾಪಿ ಬರ್ತಡೇ ಹೆಂಡ್ತಿ ಎಂಬ ಪಿಸುಧ್ವನಿಗೆ ಎಚ್ಚರವಾಯಿತು ಮೈಥಿಲಿಗೆ. ಅವಳ ಗಂಡ ಅವಳ ಕಿವಿಯಲ್ಲಿ ಉಸುರಿದ್ದ. ಹ್ಯಾಪಿ ಬರ್ತಡೇ ಹೆಂಡ್ತಿ, ಯಾವಾಗಲೂ ನಗ್ತಾ ಇರು ಎಂದು ಅವಳ ಹಣೆಗೆ ಅಕ್ಕರೆಯ ಮುತ್ತಿಟ್ಟ. ಕಣ್ತುಂಬಿಕೊಂಡ ಮೈಥಿಲಿ ಅವನ ಬಿಗಿಯಾಗಿ ತಬ್ಬಿಬಿಟ್ಟಳು. ಯಾಕೆಂದರೆ ಅವಳ ಬರ್ತಡೇ ಅವಳಿಗೆ ನೆನಪಿರಲಿಲ್ಲ. ಅವಳ ತಮ್ಮ ಅಪ್ಪ ಮಾತ್ರ ವಿಶ್ ಮಾಡುತ್ತಿದ್ದರು. ಆದರೆ ಸರ್ಪ್ರೈಸ್ ಕೊಡುವಷ್ಟು ಇಬ್ಬರೂ ಶಕ್ತರಿರಲಿಲ್ಲ. ಅವಳ ಹುಟ್ಟುಹಬ್ಬಕ್ಕೆ ಕಾಣಿಕೆ ಕೊಡಲೆಂದೇ ಅವಳ ಅಮ್ಮನ ಬಳಿ ಹೋಗಿದ್ದ ವಸಿಷ್ಠ. ಬಾ ಹೆಂಡ್ತಿ ಎಂದು ಅವಳ ಕರೆದುಕೊಂಡು ಟೆರೆಸ್ಗೆ ಹೋದರೆ ಅಲ್ಲಿ ಸ್ವರ್ಗವೇ ನಿರ್ಮಾಣವಾಗಿತ್ತು. ಮತ್ತೆ ಸಿಗುವ, ಧನ್ಯವಾದಗಳು.